ನಮಸ್ಕಾರ. ಗುಜರಾತ್ನ ಅಹಮದಾಬಾದ್ನಲ್ಲಿ ನಡೆದ ವಿಮಾನ ಪತನ ದುರಂತ ಇಡೀ ದೇಶವನ್ನ ಬೆಚ್ಚಿ ಬೀಳಿಸಿದೆ. ಈ ದುರಂತದಲ್ಲಿ ಬರೋಬ್ಬರಿ 265 ಜನರು ಸಾವನ್ನಪ್ಪಿದ್ದಾರೆ. ಡ್ರೀಮ್ ಲೈನರ್ ವಿಮಾನ ಹಲವು ಜನರ ಕನಸನ್ನ ಕೊಂದಿದೆ. ಗುಜರಾತ್ನ ಅಹಮದಾಬಾದ್ನಿಂದ ಲಂಡನ್ಗೆ ತೆರಳುತ್ತಾ ಇದ್ದ Air India Boeing 787-8 Dreamliner AI171 ವಿಮಾನ ಟೇಕ್ ಆಫ್ ಆದ ಕೆಲವೇ ಸೆಕೆಂಡುಗಳಲ್ಲಿ ಪತನಗೊಂಡಿದೆ. ಈ ವಿಮಾನದಲ್ಲಿ 230 ಪ್ರಯಾಣಿಕರು ಮತ್ತು 12 ಸಿಬ್ಬಂದಿ ಇದ್ದರು. ಈ ಪೈಕಿ 241 ಮಂದಿ ಸಾವನ್ನಪ್ಪಿದ್ದಾರೆ. ವಿಮಾನದಲ್ಲಿ 169 ಭಾರತೀಯರು, 53 ಬ್ರಿಟಿಷ್ ಪ್ರಜೆಗಳು, 7 ಪೋರ್ಚುಗೀಸ್ ಮತ್ತು ಒಬ್ಬ ಕೆನಡಾದ ಪ್ರಯಾಣಿಕ ಇದ್ರು. ಈ ಪ್ರಯಾಣಿಕರ ಪೈಕಿ ಸೀಟ್ ನಂಬರ್ 11A ನಲ್ಲಿ ಕುಳಿತಿದ್ದ ಪ್ರಯಾಣಿಕ ರಮೇಶ್ ವಿಶ್ವಾಸ್ ಕುಮಾರ್ ಮಾತ್ರ ಬದುಕುಳಿದಿದ್ದಾರೆ. ಗುಜರಾತಿನ ಮಾಜಿ ಮುಖ್ಯಮಂತ್ರಿ ವಿಜಯ್ ರೂಪಾನಿ ಕೂಡ ಇದರಲ್ಲಿ ಸಾವನ್ನಪ್ಪಿದ್ದಾರೆ. ಸಹ ಪೈಲಟ್ ಆಗಿದ್ದ ಮಂಗಳೂರು ಮೂಲದ ಕ್ಲೈವ್ ಕುಂದರ್ ಕೂಡ ದುರಂತದಲ್ಲಿ ಮೃತಪಟ್ಟಿದ್ದಾರೆ. ಈ ದುರಂತ ಬೋಯಿಂಗ್ ಸಂಸ್ಥೆಯ ವಿಮಾನಗಳ ಸುರಕ್ಷತೆಯನ್ನ ಪ್ರಶ್ನೆ ಮಾಡ್ತಾ ಇದೆ. ಇನ್ನು ಸಂಬಂಧನೇ ಇಲ್ಲದೆ ತಮ್ಮ ಪಾಡಿಗೆ ಹಾಸ್ಟೆಲ್ನಲ್ಲಿ ಮಧ್ಯಾಹ್ನದ ಊಟವನ್ನ ಮಾಡ್ತಾ ಇದ್ದ ವಿದ್ಯಾರ್ಥಿಗಳು ಈ ವಿಮಾನ ದುರಂತದಲ್ಲಿ ಸಾವನ್ನಪ್ಪಿದ್ದಾರೆ. ಈ ನಡುವೆ ವಿಮಾನ ಅಪಘಾತ ಹೇಗಾಯಿತು, ಇದಕ್ಕೆ ಕಾರಣ ಏನು, ವಿಮಾನ ಅಪಘಾತಕ್ಕೆ ತಾಂತ್ರಿಕ ಸಮಸ್ಯೆ ಏನಾದರೂ ಕಾರಣನಾ ಅನ್ನೋ ಪ್ರಶ್ನೆಗಳು ಸದ್ಯ ಮುನ್ನೆಲೆಗೆ ಬಂದಿದ್ದಾವೆ. ಅಹಮದಾಬಾದ್ನಲ್ಲಿ ಪತನಗೊಂಡಿದ್ದು 787-8 ಅನ್ನೋ ಮಾದರಿಯ ವಿಮಾನ. 2014ರಲ್ಲಿ ಈ ವಿಮಾನ ಹಾರಾಟವನ್ನು ಆರಂಭ ಮಾಡಿತು. 787 ಡ್ರೀಮ್ ಲೈನರ್ನಲ್ಲಿ ಒಟ್ಟು 3 ಮಾದರಿಗಳಿದ್ದಾವೆ. ಈ ಮೂರರಲ್ಲಿನೇ ಗುರುವಾರ ಪತನಗೊಂಡಿದ್ದು ಅತ್ಯಂತ ಸಣ್ಣ ವಿಮಾನದ ಮಾದರಿಯಾಗಿದೆ. ಬೋಯಿಂಗ್ ವಿಮಾನಗಳು ಅತ್ಯಂತ ಕಳಪೆ ಗುಣಮಟ್ಟವನ್ನು ಹೊಂದಿದಾವೆ ಅಂತ ವರದಿಯಾಗಿದೆ. ಬೋಯಿಂಗ್ ವಿಮಾನಗಳಲ್ಲಿ ಈ ಹಿಂದೆಯೂ ಕೂಡ ಹಲವಾರು ತಾಂತ್ರಿಕ ಸಮಸ್ಯೆಗಳು ಕಂಡುಬಂದಿದ್ದಾವೆ. ಈ ಬೋಯಿಂಗ್ ಕಂಪನಿಯಲ್ಲಿರೋ ಬಹುತೇಕ ವಿಮಾನಗಳು ಕಳಪೆ ಗುಣಮಟ್ಟದಿಂದ ಕೂಡಿದ್ದಾಗಿದೆ. ಈ ಬೋಯಿಂಗ್ ಕಂಪನಿಯ ವಿಮಾನಗಳಲ್ಲಿನೇ 787 ಡ್ರೀಮ್ ಲೈನರ್ ವಿಮಾನ ಉತ್ತಮ ಅಂತ ಹೇಳಲಾಗಿತ್ತು. ಆದರೆ ಇದೀಗ ಈ ವಿಮಾನವು ಕೂಡ 265 ಜನರನ್ನ ಬಲಿ ಪಡೆದಿದೆ. ಅಮೆರಿಕದ ಬೋಯಿಂಗ್ ಕಂಪನಿಯ 787 ಡ್ರೀಮ್ ಲೈನರ್ ವಿಮಾನ ಅತ್ಯಾಧುನಿಕ ತಂತ್ರಜ್ಞಾನಗಳನ್ನು ಹೊಂದಿದೆ. 787 ವಿಮಾನ 2011ರಲ್ಲಿ ಮೊದಲ ಬಾರಿಗೆ ಹಾರಾಟವನ್ನು ನಡೆಸಿತ್ತು. ಡ್ರೀಮ್ ಲೈನರ್ ವಿಮಾನಗಳಲ್ಲಿ ಈಗಾಗಲೇ ಹಲವಾರು ಬಾರಿ ತಾಂತ್ರಿಕ ಸಮಸ್ಯೆಗಳು ಉದ್ಭವಿಸಿದ್ರೂ ಈ ಸೀರೀಸ್ನ ವಿಮಾನ ಅಪಘಾತಕ್ಕೆ ಈಡಾಗಿರೋದು ಇದೇ ಮೊದಲು. ಈ ವಿಮಾನ ಅಪಘಾತವು ಕೂಡ ಬಹಳ ಅಚ್ಚರಿಯಾಗಿದೆ. ವಿಮಾನ ಹಾರಾಟ ಆರಂಭಿಸಿದ ಕೇವಲ 40 ಸೆಕೆಂಡುಗಳ ಒಳಗೆ ವಿಮಾನ ಇಳಿಯೋದಕ್ಕೆ ಆರಂಭಿಸಿದೆ. 2 ನಿಮಿಷದಲ್ಲಿ ಭೂಮಿಗೆ ಅಪ್ಪಳಿಸಿದೆ. ಇದು ಸಾಮಾನ್ಯ ವಿಮಾನ ಅಪಘಾತ ಅಲ್ಲ. ಈ ವಿಮಾನ 11 ವರ್ಷದ ಹಳೆಯದು. ಆದರೆ ಸಾಮಾನ್ಯವಾಗಿ ವಿಮಾನಗಳ ಜೀವಮಾನ 20ರಿಂದ 30 ವರ್ಷಗಳವರೆಗೆ ಇರುತ್ತೆ. 787 ಡ್ರೀಮ್ ಲೈನರ್ ವಿಮಾನ ಇತಿಹಾಸದಲ್ಲಿನೇ ಮೊದಲ ಬಾರಿಗೆ ಇಷ್ಟು ದೊಡ್ಡ ಮಟ್ಟದಲ್ಲಿ ಅಪಘಾತ ನಡೆದಿದೆ. ಬೋಯಿಂಗ್ 787 ಡ್ರೀಮ್ ಲೈನರ್ ವಿಮಾನ 15 ಡಿಸೆಂಬರ್ 2009ರಿಂದ ಇಂದಿಗೂ ಕೂಡ ಯಾವುದೇ ಭೀಕರ ಅಪಘಾತಕ್ಕೆ ಈಡಾಗಿಲ್ಲ. ಇದೀಗ ಮೊಟ್ಟ ಮೊದಲು ಈ ಮಾದರಿಯ ವಿಮಾನ ಅಪಘಾತಗೊಂಡಿದೆ. ಇದೇ ಸಂಸ್ಥೆಯ ಅಂದರೆ ಬೋಯಿಂಗ್ ಕಂಪನಿಯ 737 ಮ್ಯಾಕ್ಸ್ ಸೀರೀಸ್ ವಿಮಾನಗಳು 2018 ಮತ್ತು 2019ರಲ್ಲಿ ಪತನಗೊಂಡು 346 ಜನರು ಸಾವನ್ನಪ್ಪಿದ್ರು. ಇದಾದ ನಂತರ ಸಾರ್ವಜನಿಕ ವಲಯದಲ್ಲಿ ಈ ಸಂಸ್ಥೆ ತೀವ್ರ ಟೀಕೆಯನ್ನು ಎದುರಿಸುವಂತಾಗಿತ್ತು. ವಿಮಾನವನ್ನು ಚಲಾಯಿಸ್ತಾ ಇದ್ದ ಪೈಲಟ್ ಸುಮಿತ್ ಸಬರ್ವಾಲ್ ಅವರಿಗೆ 8200 ಗಂಟೆಗಳ ಹಾರಾಟದ ಅನುಭವ ಇತ್ತು. ಇದು ಒಬ್ಬ ಅನುಭವಿ ಪೈಲಟ್ಗೆ ಇರಬೇಕಾದಷ್ಟು ಅನುಭವ ಇವರಿಗಿದೆ. ಹಾಗಿದ್ರೆ ಈ ವಿಮಾನ ಪತನವಾಗುವುದಕ್ಕೆ ಕಾರಣ ಏನು? ಏನಾದರೂ ಹವಾಮಾನ ಕಾರಣ ಆಗಿತ್ತಾ? ಇಲ್ಲ. ಅಪಘಾತವಾಗುವ ಸಮಯದಲ್ಲಿ ಮಧ್ಯಾಹ್ನ 1:40ಕ್ಕೆ ಹವಾಮಾನ ಬಹಳ ಸ್ಪಷ್ಟವಾಗಿತ್ತು. ತಾಪಮಾನ ಸುಮಾರು 40 ಡಿಗ್ರಿ ಸೆಲ್ಸಿಯಸ್ ಇತ್ತು. ಹಾಗಿದ್ರೆ ಗಾಳಿಯ ತೀವ್ರತೆ ಏನಾದರೂ ಜಾಸ್ತಿ ಆಗಿತ್ತಾ? ಇಲ್ಲ. ಗಾಳಿಯ ವೇಗವೂ ಕೂಡ ಚೆನ್ನಾಗಿಯೇ ಇತ್ತು. ಹಾಗಿದ್ರೆ ಏನು ತಪ್ಪು ನಡೆದಿದೆ? ಈ ವಿಮಾನ ಪತನ ಆಗೋದಕ್ಕೆ ಕಾರಣ ಏನು? ಪ್ರಾಥಮಿಕವಾಗಿ ನೋಡಿದ್ರೆ ಇದು ತಾಂತ್ರಿಕ ದೋಷದಿಂದ ಈ ವಿಮಾನ ಪತನ ನಡೆದಿದೆ ಅಂತ ಗೊತ್ತಾಗುತ್ತೆ. ವಿಮಾನದ ಬ್ಲ್ಯಾಕ್ ಬಾಕ್ಸ್ ಸಿಕ್ಕ ನಂತರ ಅದರ ಪರಿಶೀಲನೆ ಮಾಡಿದ ನಂತರ ಈ ಘಟನೆಗೆ ಕಾರಣ ಏನು ಅನ್ನೋ ಬಗ್ಗೆ ಮಾಹಿತಿ ದೊರೆಯುತ್ತೆ. ಅದು ಎಂಜಿನ್ ವೈಫಲ್ಯ ಏನಾದರೂ ಇದೆಯಾ ಅಥವಾ ನಿರ್ವಹಣಾ ದೋಷ ಅನ್ನೋ ಬಗ್ಗೆ ಸ್ಪಷ್ಟ ಮಾಹಿತಿ ದೊರೆಯುತ್ತೆ. ಈ ಪ್ರಶ್ನೆಗಳಿಗೆ ಏರ್ ಇಂಡಿಯಾ ಮತ್ತು ಬೋಯಿಂಗ್ ಕಂಪನಿಯಿಂದ ಉತ್ತರ ಸಿಗಬೇಕಾಗಿದೆ. ಈ ಭೀಕರ ಘಟನೆಗೆ ಸತ್ಯ ಏನು ಅನ್ನೋದನ್ನು ಜನರಿಗೆ ಹೇಳಬೇಕಾದ ಹೊಣೆಗಾರಿಕೆ ಇವ್ರ ಮೇಲಿದೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.